ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನ ಶ್ರೀ ಕ್ಷೇತ್ರ ಕುಂದೂರಿನಲ್ಲಿ ನಡೆದ ಷಷ್ಠಿ ಜಾತ್ರಾ ಮಹೋತ್ಸವ. ಕ್ಷೇತ್ರದ ಅಧಿದೇವತೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯವರ ಅದ್ದೂರಿ ರಥೋತ್ಸವ. ಹರಿದು ಬಂದ ಜನಸಾಗರ. ರಥಕ್ಕೆ ಜವನ, ಬಾಳೆಹಣ್ಣು, ಉಪ್ಪು, ಮೆಣಸುಗಳನ್ನ ಎಸೆದು ಭಕ್ತಿಯ ಪರಾಕಾಷ್ಠೆ ಮೆರೆದ ಭಕ್ತರು. ಅಂತರಂಗ ಶುದ್ಧಿಯಿಂದ ದೇವರ ಸಾಕ್ಷಾತ್ಕಾರವೆಂದ ನಿರ್ಮಲಾನಂದನಾಥ ಶ್ರೀಗಳು. ತೆರಿಗೆ ಹಣದ ಕ್ರೋಢೀಕರಣದಿಂದ ಪಟ್ಟಣದ ಅಭಿವೃದ್ಧಿ. ಇದಕ್ಕಾಗಿ ನಿವಾಸಿಗಳು, ವ್ಯಾಪಾರಿಗಳು ಸರಿಯಾಗಿ ತೆರಿಗೆ ಕಟ್ಟುವಂತೆ ಶಾಸಕರ ಮನವಿ. ಪುರಸಭಾ ನಿಧಿಯಡಿ ವಿವಿಧ ಸವಲತ್ತುಗಳನ್ನು ವಿತರಣೆ ಮಾಡಿದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು. ಶ್ರೀ ಕ್ಷೇತ್ರ ಕುಂದೂರು ಜಾತ್ರೆಗೆ ಆಗಮಿಸಿದ ನಿರ್ಮಲಾನಂದನಾಥ ಶ್ರೀಗಳಿಗೆ ತಾಲೂಕಿನ ಮೂಡನಹಳ್ಳಿ ಗೇಟ್ ಬಳಿ ಭವ್ಯ ಸ್ವಾಗತ. ಮೂಡನಹಳ್ಳಿ ಗ್ರಾಮಸ್ಥರಿಂದ ಪಾದಪೂಜೆ ಸಲ್ಲಿಕೆ, ಶ್ರೀಗಳಿಂದ ಆಶೀರ್ವಾದ. ವಾರ್ತೆಗಳ ವಿವರ. ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಶ್ರೀ ಕ್ಷೇತ್ರ ಕುಂದೂರು ಮಠದಲ್ಲಿ ಷಷ್ಠಿ ದಿನದ ಶನಿವಾರದಂದು ಕ್ಷೇತ್ರದ ಅಧಿದೇವತೆಗಳಾದ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ರಥೋತ್ಸವವು ನಾನಾ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು. ಶ್ರೀ ಕ್ಷೇತ್ರ ಕುಂದೂರಿನಲ್ಲಿ 5 ದಿನಗಳ ಕಾಲ ನಡೆಯುವ ಜಾತ್ರಾ ಮಹೋತ್ಸವದಲ್ಲಿ ಶುಕ್ರವಾರದಂದು ಆದಿಚುಂಚನಗಿರಿ ಪೀಠಾಧಿಪತಿಗಳಾದ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಇಲ್ಲಿನ ಅಧಿದೇವತೆಗಳಾದ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ, ರಂಗನಾಥ ಸ್ವಾಮಿ, ಈಶ್ವರ ಮತ್ತು ಮೆಳಿಯಮ್ಮ ದೇವಿಯ ದರ್ಶನದೊಂದಿಗೆ ಅಪ್ಪಣೆ ಕೋರಿ ಧರ್ಮಧ್ವಜ ಸ್ಥಾಪನೆಯೊಂದಿಗೆ ಜಾತ್ರೆಗೆ ಚಾಲನೆ ನೀಡಿದರು. ಷಷ್ಠಿಯ ದಿನವಾದ ಶನಿವಾರದಂದು ಸುಬ್ರಹ್ಮಣ್ಯೇಶ್ವರನ ರಥೋತ್ಸವದ ಸಲುವಾಗಿ ಕ್ಷೇತ್ರದಲ್ಲಿ ಬೆಳಗ್ಗಿನಿಂದಲೇ ಧಾರ್ಮಿಕ ವಿಧಿವಿಧಾನಗಳನ್ನು ನಡೆಸಲಾಯಿತು. ಅಕ್ಕಪಕ್ಕದ ಗ್ರಾಮಗಳ ಭಕ್ತರು ಸ್ವಾಮಿಗೆ ಹರಕೆ ಹೊತ್ತು ಬೆಳಗ್ಗೆಯಿಂದಲೇ ಉಪವಾಸವಿದ್ದು ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಲು ತುಪ್ಪದ ಅಭಿಷೇಕದ ತೆನೆ ಎರೆದು ಹಣ್ಣಿನಿಂದ ಪಂಚಾಮೃತ ಮಾಡಿ ಸಮರ್ಪಣೆ ಮಾಡಿದರು. ಸಂಜೆ 5:30ರ ಗೋಧೂಳಿ ಸಮಯದಲ್ಲಿ ಅಡ್ಡೆಯಲ್ಲಿ ಹೊತ್ತು ತಂದು ಸುಬ್ರಹ್ಮಣ್ಯ ಸ್ವಾಮಿಯನ್ನ ಅಲಂಕೃತಗೊಳಿಸಿದ ರಥದ ಸುತ್ತ ನಾದಸ್ವರದೊಂದಿಗೆ 3 ಸುತ್ತು ಪ್ರದಕ್ಷಿಣೆಯನ್ನ ನಡೆಸಿ ನಂತರ ರಥದಲ್ಲಿ ಪ್ರತಿಷ್ಠಾಪಿಸಲಾಯಿತು. ರಥಕ್ಕೆ ಬಲಿಕೂಳನ್ನ ಅರ್ಪಿಸಿ ರಥದ ಚಕ್ರಗಳಿಗೆ ಪೂಜೆಯನ್ನ ಸಲ್ಲಿಸಿ ತೆಂಗಿನಕಾಯಿ ಹೊಡೆದು ಸ್ವಾಮಿಗೆ ಮಹಾಮಂಗಳಾರತಿಯ ನಂತರ ಪುಷ್ಪಾರ್ಚನೆ ಮಾಡುವ ಮೂಲಕ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ರಥೋತ್ಸವಕ್ಕೆ ಚಾಲನೆಯನ್ನ ನೀಡಿದರು. ಸಾವಿರಾರು ಭಕ್ತರು ಸ್ವಾಮಿಗೆ ಜೈಕಾರಗಳನ್ನ ಕೂಗುತ್ತಾ ರಥವನ್ನ ಎಳೆದು ಪುನೀತರಾದರೆ ನೆರೆದಿದ್ದ ಭಕ್ತರು ರಥಕ್ಕೆ ಬಾಳೆಹಣ್ಣು, ಜವನವನ್ನ ಎಸೆದು ಭಕ್ತಿಯ ಪರಾಕಾಷ್ಠೆಯನ್ನ ಮೆರೆದರು. ಇನ್ನು ರಥೋತ್ಸವದ ಸಲುವಾಗಿ ಹರಕೆ ಹೊತ್ತು ಭಕ್ತರು ಬೆಳಗ್ಗೆಯಿಂದಲೇ ಉಪವಾಸವಿದ್ದು ಸಂಜೆ ನಡೆಯುವ ರಥೋತ್ಸವದಲ್ಲಿ ಉಪ್ಪು, ಮೆಣಸನ್ನ ರಥಕ್ಕೆ ಸಮರ್ಪಿಸಿ ನಂತರ ಅದನ್ನು ಪಡೆದು ತಮ್ಮ ಮನೆಗಳಲ್ಲಿ ಸಿದ್ಧಪಡಿಸಿರುವ ಅಡುಗೆಗೆ ಬಳಸಿ ಪ್ರಸಾದ ಸೇವಿಸುವ ಮೂಲಕ ಉಪವಾಸವನ್ನು ಅಂತ್ಯಗೊಳಿಸುವುದು ಇಲ್ಲಿನ ಪ್ರತೀತಿಯಾಗಿದೆ.
ತದನಂತರ ನಡೆದ ಧಾರ್ಮಿಕ ಸಭೆಯನ್ನುದ್ದೇಶಿಸಿ ಮಾತನಾಡಿದ ನಿರ್ಮಲಾನಂದನಾಥ ಶ್ರೀಗಳು, ಅಂತರಂಗ ಶುದ್ಧಿಯಿಂದ ದೇವರ ಸಾಕ್ಷಾತ್ಕಾರವಾಗುತ್ತದೆ. ದೈವವನ್ನ ಕಾಣುವ ಮೂಲಕ ಮನಸ್ಸನ್ನ ಶುದ್ಧಿಗೊಳ್ಳುವ ಕಾರ್ಯವಾಗಬೇಕಾಗಿದೆ. ಮುಕ್ತಿಯಿಂದ ಜ್ಞಾನ, ಜ್ಞಾನದಿಂದ ಭಕ್ತಿಯ ಸಿಂಚನವಾಗಿ ನಿಸ್ವಾರ್ಥ ಸೇವೆ ಮಾಡಿದರೆ ಮನುಷ್ಯನ ಲೋಪದೋಷಗಳು ನಿವಾರಣೆಯಾಗುತ್ತದೆ. ಜೀವನದಲ್ಲಿ ಮುಕ್ತಿ ಪಡೆಯಲು ಮತ್ತು ಶಿಷ್ಯರ ಶ್ರೇಯಸ್ಸಿಗಾಗಿ ಗುರುಗಳ ಸಾನ್ನಿಧ್ಯ ಬೇಕು. ಕಾಯಕದಲ್ಲಿ ದೇವರನ್ನ ಕಾಣಬೇಕೆಂದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಡಾಕ್ಟರ್ HL Mallesh Gowda ಮಾತನಾಡಿ, ಸಾಂಸ್ಕೃತಿಕ ಧಾರ್ಮಿಕ ಪ್ರಜ್ಞೆಯನ್ನ ಉದ್ದೀಪನಗೊಳಿಸಿ ಶಿಕ್ಷಣದ ಮೂಲಕ ಆತ್ಮವಿಶ್ವಾಸದ ನೆಲೆ ಕೊಂಡುಕೊಳ್ಳಲು ಆದಿಚುಂಚನಗಿರಿ ಮಠದ ಬಾಲಗಂಗಾಧರನಾಥ ಸ್ವಾಮೀಜಿಗಳು ಭದ್ರ ಬುನಾದಿಯನ್ನ ಹಾಕಿಕೊಟ್ಟಿದ್ದಾರೆ. ಅವರು ತೋರಿದ ಹಾದಿಯಲ್ಲಿ ಸಾಗುತ್ತಿರುವ ಆದಿಚುಂಚನಗಿರಿ ಮಠದ ಎಲ್ಲ ಪೂಜ್ಯ ಸ್ವಾಮೀಜಿಯವರು ಸಮಾಜದ ಅಭಿವೃದ್ಧಿಗೆ ದಾರಿದೀಪವಾಗಿದ್ದಾರೆ ಎಂದರು. ಹಾಸನ ಕೊಡಗು ಶಾಖಾ ಮಠದ ಶ್ರೀ ಶಂಭುನಾಥ ಸ್ವಾಮೀಜಿ ವೇದಿಕೆಯ ಗಣ್ಯರನ್ನ ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ವೇದಿಕೆಯಲ್ಲಿ ಕೆಆರ್ ನಗರ ಕನಕಪೀಠದ ಶಿವಾನಂದಪುರಿ ಸ್ವಾಮೀಜಿ, ಆದಿಚುಂಚನಗಿರಿಯ ಚೈತನ್ಯನಾಥ ಸ್ವಾಮೀಜಿ, ಕಬ್ಬಳ್ಳಿಯ ಶಿವಪುತ್ರನಾಥ ಸ್ವಾಮೀಜಿ, ಶಾಸಕರಾದ ಸ್ವರೂಪ್ ಪ್ರಕಾಶ್, ಬಿಜಿನಗರ ವೈದ್ಯಕೀಯ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ MG Shivaram, Adichunchanagiri ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ AT Shivaram, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಧುಕರ್ ಡಿವು ಸೇರಿ ಇತರರು ಇದ್ದರು.
ಕಂಡಿಹಿಯ ಎಂದು ಕೇಳುವರು ಕೆಲವರು. ದೇವನನ್ನು ಬೇರೆಯವರು ಕೇಳ್ತಾರೆ, ನೀವು ದೇವರು ನೋಡಿದ್ದೀರಾ ಅಂತ. ವಿವೇಕಾನಂದ ಹೋಗಿ ರಾಮಕೃಷ್ಣ ಪರಮಹಂಸರನ್ನು ಕೇಳಿದ್ರಲ್ಲ, ನೀವು ದೇವರು ನೋಡಿದ್ರ, ನೀವು ದೇವರು ನೋಡಿದ್ರ, ಹಂಗೆ ಕುವೆಂಪು ಬರ್ಕೊಳ್ತಾರೆ. ದೇವನನ್ನು ಕಂಡಿಹೆಯ ಎಂದು ಕೇಳುವರು ಕೆಲವರು, ಕಂಡಿಲ್ಲವೇನೆ ಮನ ಬಾರದು, ಕಂಡಿಹೆನೆಂದರೆ ವಾದ ಕೆಳೆದು ಅವನ ತೋರೆಂಬರು. ನೋಡಿಲ್ಲ ಅಂತ ಹೇಳಕ್ ಹೋದ್ರೆ, ಅನುಭವ ಆಗಿಲ್ಲ ಅಂತಂದ್ರೆ ಮನಸ್ಸು ಬರ್ತಾ ಇಲ್ಲ. ಯಾಕೆಂದ್ರೆ ಸಾಧನೆ ಸ್ಥಿತಿಗೆ ಹೋದವರಿಗೆ ಅನುಭವ ಆಗಿರುತ್ತೆ, ತೋರ್ಸು ಅಂತಂದ್ರೆ ತೋರ್ಸ್ಲಿಕ್ಕೆ ಆಗೋದಿಲ್ಲ. ಒಂದ್ ವೇಳೆ ದೇವರು ಕಂಡಿಲ್ಲ ಅಂತ ಹೇಳಕ್ ಹೋದ್ರೆ ಮನಸ್ಸು ಬಾರದು, ಕಂಡಿದ್ದೀನಿ ಅಂತ ಹೇಳಿದ್ರೆ ವಾದ ಕೆಳೆದು ಅವನ ತೋರೆಂಬರು. ಮುಂದೆ ಕೇಳ್ತಾರೆ ಕುವೆಂಪು ಅವರು, ಬೀಸುವ ಗಾಳಿಯಲ್ಲಿ, ಹರಿವ ನೀರಿನಲ್ಲಿ, ಜ್ವಲಿಪ ಸೂರ್ಯನಲ್ಲಿ, ಉಲಿಯುವ ಹಕ್ಕಿಗಳ ಇಂಚರದಲ್ಲಿ ಆ ದೇವನನ್ನ ಕಂಡಿಲ್ಲದವರು ಶಿವಗುಡಿಯಲ್ಲಿ ಆ ದೇವನನ್ನು ಕಾಣುವರೇ? ಏನರ್ಥ ಅದು? ಹರಿಯೋ ನದಿನಲ್ಲಿ ಒಂದು ಶಬ್ದ ಬರ್ತಾ ಇದೆ, ಜುಳು ಜುಳು ನಾದ ಬರ್ತಾ ಇದೆ, ಆ ನಾದದಲ್ಲಿ ದೇವರ ಅಸ್ತಿತ್ವವನ್ನು ಕಾಣಬೇಕು ಅಂತ ಕುವೆಂಪು ಹೇಳ್ತಾರೆ. ಹಕ್ಕಿಗಳು ಕಲರವ ಮಾಡ್ತಾ ಇದ್ರೆ ಹಕ್ಕಿಗಳ ಕಲರವ ಅಂದ್ರೆ ಒಲಿವ ಇಂಚರ ಅಂತ ಹೇಳ್ತೀವಲ್ಲ, ಅದ್ರಲ್ಲಿ ದೇವರನ್ನ ಕಾಣಬೇಕು. ಎಲ್ಲೆಲ್ಲಿ ನೋಡಿದ್ರು ಕೂಡ ಒಬ್ಬ ವ್ಯಕ್ತಿಯಲ್ಲಿ ಕೂಡ ದೇವರನ್ನ ಕಾಣದಲ್ಲಿರ್ತಕ್ಕಂಥವ್ರಿಗೆ ದೇವಸ್ಥಾನಕ್ಕೆ ಹೋದ್ರು ಕೂಡ ದೇವರನ್ನ ಕಾಣಕ್ ಸಾಧ್ಯ ಇಲ್ಲ. ಹಾಗಿದ್ರೆ ಎಲ್ಲೆಲ್ಲಿ ನೋಡಿದ್ರು ಕೂಡ ಅಣುರೇಣು ತೃಣಕಾಷ್ಟದಲ್ಲಿ ಕೂಡ ಪರಮಾತ್ಮನೇ ಕಾಣಬೇಕು, ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಕಾಣಬೇಕು, ರಂಗನಾಥ ಸ್ವಾಮಿ ಕಾಣಬೇಕು ಅಂತಂದ್ರೆ ನಮ್ಮ
ಹಾಗೂ ಪತ್ರಿಕಾ ಸನ್ಮಿತ್ರರೇ, ನಿಮ್ಗಾಗ ಈಗೆಲ್ಲ ತಿಳಿದಿರುವ ಹಾಗೆ ಒಂದು ಪುರಾಣ ಪ್ರಸಿದ್ಧ ಸುಪ್ರಸಿದ್ಧವಾಗಿರುವಂತಹ ಪುಣ್ಯಕ್ಷೇತ್ರ ನಮ್ಮ ಕುಂದೂರು ಮಹಾಸಂಸ್ಥಾನ ಮಠವು ಸಾವಿರಾರು ಸಾವಿರಾರು ವರ್ಷಗಳ ಪ್ರಾಚೀನತೆಯನ್ನು ಹೊಂದಿರುವಂತಹ ಅನೇಕ ಇತಿಹಾಸ ಇದ್ದಂತಹ ಧಾರ್ಮಿಕ ಕ್ಷೇತ್ರವಾಗಿರುವಂತಹ ಪುಣ್ಯಕ್ಷೇತ್ರ. ಸಾವಿರಾರು ವರ್ಷಗಳಿಂದ ಧಾರ್ಮಿಕ ಆಧ್ಯಾತ್ಮಿಕ ಅನೇಕ ಚಿಂತನೆಗಳನ್ನ ಈ ಮಠದಿಂದ ಅನೇಕ ಸಂದೇಶಗಳನ್ನ ಕೊಟ್ಟು ಸುಮಾರು 11 ಜನ ಈ ಮಠದ ಪರಂಪರೆಯಲ್ಲಿ ಪೀಠಾಧ್ಯಕ್ಷರಾಗಿ ಈ ಭಾಗದ ಜನತೆಗೆ ಸಾತ್ವಿಕ ಭಾವನೆಯನ್ನ ಭಗವಂತನ ದರ್ಶನ ಆಶೀರ್ವಾದ ಮೂಲಕ ಸಾಕಷ್ಟು ಸೇವೆಯನ್ನ ಮಾಡ್ತಾ ಇರುವಂತಹ ಈ ಮಠದ ಪರಂಪರೆಯಲ್ಲಿ 11ನೇ ಸದ್ಗುರುಗಳಾದಂತಹ ರಾಮಯ್ಯ ಪರದೇಶಿ ಮಹಾಸ್ವಾಮೀಜಿಯವರು ಈ ಮಠದ ವ್ಯವಸ್ಥೆಯನ್ನ ಇನ್ನೂ ಸಾಕಷ್ಟು ಸುವ್ಯವಸ್ಥೆಯಾಗಿ ಬೆಳೆದು ಈ ಸಮುದಾಯದ ವ್ಯವಸ್ಥೆ ಇನ್ನೂ ಚೆನ್ನಾಗಿ ಧಾರ್ಮಿಕವಂತರಾಗಬೇಕು, ಸಂಸ್ಕಾರವಂತರಾಗಬೇಕು, ವಿವೇಕವಂತರಾಗಬೇಕು, ಸಾಕಷ್ಟು ಚಿಂತನೆಗಳನ್ನ ಇಟ್ಕೊಂಡು ಒಂದು ನಮ್ಮೆಲ್ಲ ಶ್ರೀಮಠದ ಪರಂಪರೆಯಲ್ಲಿರುವಂಥ ಎಲ್ಲ ಸದ್ಭಕ್ತರು ಧಾರ್ಮಿಕ ಭಾವನೆಯ
ಶೈಲಿ ಇದೆಯಲ್ಲ, ಅದು ನಮ್ಮ ಪರಂಪರೆಯ ಒಂದು ವಿಶ್ವಾಸ, ಅದು ನಮ್ಮ ಪೂರ್ವಿಕರ ಒಂದು ಭವ್ಯ ಮಠ, ಅದು ನಮ್ಮ ಪೂರ್ವಿಕರಿಗೆ ದೊಡ್ಡ ನಂಬಿಕೆಯ ತಾಣವಾಗಿದ್ದ ಜಾಗ ಅದು. ಅದು ಹಾಗಿದ್ರೆ ಬಹಳ ಸೂಕ್ತವಾಗಿರ್ತಕ್ಕಂತಹದ್ದು. ಅದಕ್ಕೆ ಕಿಂಚಿತ್ತೂ ಚ್ಯುತಿ ತರದೇ ಇರೋ ರೀತಿಯಲ್ಲಿ ಅದನ್ನು ನಿರ್ಮಿಸಿ ನಮ್ಮೆಲ್ಲರಿಗೆ ಅತ್ಯಂತ ಆನಂದದಾಯಕವಾಗಿರ್ತಕ್ಕಂತಹದ್ದೊಂದು ಸೇವೆಯನ್ನ ಪೂಜ್ಯರು ಕರುಣಿಸಿದ್ದಾರೆ. ಅವರಿಗೆ ಈ ಸುತ್ತಮುತ್ತಲಿನ ಈ ನೆಲದ ಈ ಜಿಲ್ಲೆಯ ಆಸುಪಾಸಿನ ನಮ್ಮ ಸಮುದಾಯದ ಎಲ್ಲರೂ ಅತ್ಯಂತ ಶ್ರದ್ಧಾಪೂರ್ವಕ ಭಕ್ತಿಯ ನಮಸ್ಕಾರಗಳನ್ನು ಮಾಡಬೇಕು ನಾವು. ನಮಗೆ ಸ್ನೇಹಿತರೆ, ಕುವೆಂಪು ಅವರು ವಿಶ್ವಮಾನವ ಗೀತೆಯನ್ನು ಕೊಟ್ಟು ಈ ನೆಲಕ್ಕೆ, ಈ ಸಮುದಾಯದ ಒಂದು ದೊಡ್ಡ ಕಾಂತಿಯನ್ನು ಬೆಳಗಿ ಹೋದವರು. ಅವರು ನಾಡಗೀತೆಯನ್ನು ರಚನೆ ಮಾಡಿ ಇಲ್ಲಿಗೆ 100 ವರ್ಷ ಆಯಿತು. 1924ರಲ್ಲಿ ರಚಿತವಾದ ಗೀತೆ ಅದು. ನಾನು ಯಾಕೆ ನಿಮಗೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಈ ನೆಲದಲ್ಲಿ ನಮ್ಮ ಸಮುದಾಯದ
ಪುರಸಭೆಗಳಲ್ಲಿ ತೆರಿಗೆ ಹಣವನ್ನು ಸರಿಯಾಗಿ ಸಂಗ್ರಹವಾಗದ ಹೊರತು ಅಭಿವೃದ್ಧಿ ಅಸಾಧ್ಯ. ಅಧಿಕಾರಿಗಳು ಮತ್ತು ಆಡಳಿತ ಮಂಡಳಿಗಳು ಸಮನ್ವಯತೆಯಿಂದ ಕೂಡಿ ಕೆಲಸ ಮಾಡಿದಲ್ಲಿ ಮಾತ್ರ ಪಟ್ಟಣದ ಅಭಿವೃದ್ಧಿ ಸಾಧ್ಯವೆಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು.
ಪಟ್ಟಣದ ಪುರಸಭೆಯ ಮುಂಭಾಗ ಸೋಮವಾರದಂದು ಪುರಸಭಾ ವತಿಯಿಂದ 15ನೇ ಹಣಕಾಸು ಮತ್ತು ತೆರಿಗೆ ನಿಧಿಯಡಿಯಲ್ಲಿ ವಿಕಲಚೇತನರಿಗೆ ನೂತನವಾಗಿ ಖರೀದಿಸಿರುವ 3 ಚಕ್ರದ ಸ್ಕೂಟರ್, ಪಟ್ಟಣದೆಲ್ಲೆಡೆ ಕಸ ಸಂಗ್ರಹಣೆಗೆ 45 ಟ್ವಿನ್ ಬಿನ್ ಸ್ಯಾಂಡ್, ಪಟ್ಟಣದ ಪುರಸಭೆ ವ್ಯಾಪ್ತಿಯ 23 ವಾರ್ಡ್ಗಳ ಕಸ ವಿಲೇವಾರಿಗಾಗಿ ಟ್ರ್ಯಾಕ್ಟರ್ ಮತ್ತು ಪಟ್ಟಣದಲ್ಲಿ ಸಂಚಾರಿ ನಿಯಮಗಳನ್ನು ಅನುಷ್ಠಾನಗೊಳಿಸಲು 100 ಟ್ರಾಫಿಕ್ ಸೈನ್ ಬೋರ್ಡ್ಗಳು ಹಾಗೂ ಪ್ಲಾಸ್ಟಿಕ್ ಸಂಸ್ಕರಿಸುವ ಪ್ಯಾಲೆಟ್ ಯಂತ್ರಗಳನ್ನು ಹಸ್ತಾಂತರಿಸಿ ಮಾತನಾಡಿದ ಶಾಸಕರು, ಪುರಸಭೆಯ ತ್ಯಾಜ್ಯ ವಿಲೇವಾರಿಗೆ ಸಂಬಂಧಿಸಿದಂತೆ ಹಲವು ಅಭಿನಂದನಾರ್ಹ ಕೆಲಸಗಳನ್ನು ನಡೆಸುತ್ತಿದೆ. ಪ್ರತಿದಿನ ಸಂಗ್ರಹಿಸಿದ ತ್ಯಾಜ್ಯವನ್ನು ಹಸಿ ಕಸ, ಒಣಕಸವನ್ನಾಗಿ ಬೇರ್ಪಡಿಸಿ ಸಂಗ್ರಹಣೆ ಮಾಡಲಾಗುತ್ತಿದೆ. ಪಟ್ಟಣದಲ್ಲಿ 1 ಲಕ್ಷಕ್ಕಿಂತ ಹೆಚ್ಚು ಜನರ ಸಂಖ್ಯೆ ಇದ್ದು, ಪ್ರತಿ ಮನೆ ಬಾಗಿಲಿಗೆ ಹೋಗಿ ಪ್ರತಿನಿತ್ಯ ಕಸ ಸಂಗ್ರಹಣೆ ಮಾಡಲಾಗುತ್ತಿದೆ. ಇದನ್ನ ನಲ್ಲೂರು ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಸಂಸ್ಕರಣಾ ಘಟಕದಲ್ಲಿ ಕಸ ವಿಂಗಡಿಸಿ ಗೊಬ್ಬರ ತಯಾರು ಮಾಡಲಾಗುತ್ತಿದೆ. ಈಗಾಗಲೇ 500 ಟನ್ ಗೊಬ್ಬರವನ್ನು ಮಾರಾಟ ಮಾಡಲಾಗಿದೆ ಎಂದರು. ಸರ್ಕಾರದ ಅನುದಾನದ ಲಭ್ಯತೆ ಕೊರತೆ ಇದ್ದರೂ ಪುರಸಭಾ ತೆರಿಗೆ ಹಣದಿಂದ ಪ್ರತಿ ವರ್ಷ 4ರಿಂದ 6 ಕೋಟಿ ರೂವರೆಗೆ ವಿವಿಧ ಕಾಮಗಾರಿಗಳ ಅಡಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ನೀಡಲು ಆದ್ಯತೆ ನೀಡಿದ್ದೇವೆ. ಪುರಸಭೆ ತೆರಿಗೆ ಹಣದಿಂದ ಪಟ್ಟಣದ ಬೆಲಸಿಂದ ಶ್ರೀವನದಿಂದ ನುಗ್ಗೇಹಳ್ಳಿ ತಿರುವಿನವರೆಗೂ ರಸ್ತೆಯ ವಿಭಜಕದ ನಡುವೆ ಅಳವಡಿಸಿರುವ ಬೀದಿ ದೀಪಗಳನ್ನು 80 ವ್ಯಾಟ್ಸ್ನಿಂದ 120 ವ್ಯಾಟ್ಸ್ಗಳಿಗೆ ಉನ್ನತೀಕರಣಗೊಳಿಸಿ ನಿರ್ವಹಣೆಗೆ ಕ್ರಮ ಕೈಗೊಳ್ಳಲಾಗಿದೆ. ಸ್ವಚ್ಛತೆ ದೃಷ್ಟಿಯಿಂದ ಶೌಚಾಲಯಗಳ ಅಗತ್ಯತೆ ಇದ್ದು, ಪಟ್ಟಣದಲ್ಲಿ 3 ಹೈಟೆಕ್ ಶೌಚಾಲಯಗಳನ್ನು ನಿರ್ಮಿಸಲಾಗುವುದು. ಸಾರ್ವಜನಿಕರ ಅನುಕೂಲಕ್ಕಾಗಿ ಹೇಮಾವತಿ ಉದ್ಯಾನವನದಲ್ಲಿರುವ ಲೈಟ್ಗಳನ್ನು ದುರಸ್ತಿಗೊಳಿಸಿ ಪಟ್ಟಣದಲ್ಲಿರುವ ಎಲ್ಲ ಉದ್ಯಾನವನಗಳ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಿ ಗಮನಹರಿಸಲಾಗಿದೆ ಎಂದರು. ಪುರಸಭಾ ಮಳಿಗೆಗಳ ಬಾಡಿಗೆ ವಸೂಲಿಗೆ ಸಂಬಂಧಿಸಿದಂತೆ ಡಿಸೆಂಬರ್ 12ರಂದು ಪುರಸಭಾ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಸಭೆ ಕರೆದು ಎಲ್ಲ ಪುರಸಭಾ ಸದಸ್ಯರು ಮುಕ್ತವಾಗಿ ಚರ್ಚಿಸಿ ಪುರಸಭೆಗೆ ಬರುವ ಆದಾಯದಲ್ಲಿ ಯಾವುದೇ ಲೋಪಗಳಾಗದಂತೆ ಕ್ರಮ ವಹಿಸಬೇಕೆಂದು ವಿನಂತಿಸಿದರು. ಮಾರುಕಟ್ಟೆ ಪ್ರಾಂಗಣ ಕಾಮಗಾರಿ ಸಮಸ್ಯೆ ಮುಗಿಯುವ ಹಂತದಲ್ಲಿದ್ದು, ಮುಂದಿನ ಒಂದು ತಿಂಗಳಲ್ಲಿ ವ್ಯಾಪಾರಕ್ಕೆ ಅವಕಾಶ ಮಾಡಿಕೊಡಲಾಗುವುದೆಂದು ತಿಳಿಸಿದರು. ನಗರ ಠಾಣಾ ವೃತ್ತ ನಿರೀಕ್ಷಕರಾದ SM Raghupati ಮಾತನಾಡಿ, ಪುರಸಭೆ ವತಿಯಿಂದ 10 ಲಕ್ಷ ರು ವೆಚ್ಚದಲ್ಲಿ 100 ಬೋರ್ಡ್ಗಳನ್ನು ಹಸ್ತಾಂತರಿಸಿಕೊಂಡಿದ್ದು, ನಾಳೆಯಿಂದ ಸಂಚಾರಿ ನಿಯಮಗಳ ಬೋರ್ಡ್ಗಳ ಅಳವಡಿಕೆ ಕಾರ್ಯ ಪ್ರಾರಂಭಿಸಲಾಗುವುದು. ಪಟ್ಟಣದಲ್ಲಿ ಮುಂದಿನ ಜನವರಿಯಿಂದ ಸಾರ್ವಜನಿಕರು ಕಟ್ಟುನಿಟ್ಟಾಗಿ ಸಂಚಾರಿ ನಿಯಮ ಪಾಲನೆ ಮಾಡಬೇಕು, ತಪ್ಪಿದಲ್ಲಿ ಕಾನೂನು ಕ್ರಮ ಜರುಗಿಸಲಾಗುವುದೆಂದು ತಿಳಿಸಿದರು. ಪುರಸಭಾ ಅಧ್ಯಕ್ಷೆ ಬನಶಂಕರಿ ರಘು ಮಾತನಾಡಿದರು. ಉಪಾಧ್ಯಕ್ಷೆ ರಾಣಿಕೃಷ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್, ಸದಸ್ಯರಾದ ನವೀನ್, ಮೋಹನ್, ಯೋಗೇಶ್, ಧರಣೇಶ್, ಲಕ್ಷ್ಮಮ್ಮ, ರಾಧಾ ಮಂಜುನಾಥ್, ಫರ್ವಿನ್, ಗಣೇಶ್, ಟಿಎಪಿಸಿಎಂಎಸ್ನ ನಿರ್ದೇಶಕರಾದ ಅನಿಲ್ ಮರ್ಗೂರು, ತಾಲೂಕು ನೌಕರ ಸಂಘದ ಅಧ್ಯಕ್ಷರಾದ ಜಗನ್ನಾಥ್ ಗೌಡ, ಸಂಚಾರಿ ಠಾಣಾ ಪಿಎಸ್ಐ ಅಶ್ವಿನಿ ನಾಯಕ್, ಪುರಸಭಾ ಮುಖ್ಯಾಧಿಕಾರಿ ಹೇಮಂತ್, ಆರೋಗ್ಯ ನಿರೀಕ್ಷಕರಾದ ರಾಜು, ಮಂಜುನಾಥ್, ಛಾಯಾಮಣಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಇವತ್ತು ಕರ್ತವ್ಯಕ್ಕೆ ಒಂದು ಅವಕಾಶ ಆಗಿದೆ 7 ಲಕ್ಷ ರೂಪಾಯಿ ವೆಚ್ಚದಲ್ಲಿ. ಅದೇ ರೀತಿ ಟ್ವಿನ್ ಬಿನ್ಸ್ ಅಂದರೆ ಎಲ್ಲ ಕಡೆ ಕಸಗಳನ್ನು ಕ್ರೋಢೀಕರಿಸ್ಕೊಳ್ತಕ್ಕಂಥದ್ದಕ್ಕೆ ಸುಮಾರು 40-45 ಹಸಿ ಕಸ ಮತ್ತು ಒಣ ಕಸಕ್ಕೆ ಸಾರ್ವಜನಿಕವಾಗಿ ಜನರೆಲ್ಲೂ ಕೂಡ ಕಸಗಳನ್ನು ನೆಲದ ಮೇಲೆ ಬಿಸಾಡಬಾರ್ದು ಅನ್ನೋ ದೃಷ್ಟಿನಲ್ಲಿ ಅದನ್ನು 42 ಕಡೆ ಅಳವಡಿಸ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿರುವಂಥದ್ದು. ಇಬ್ಬರು ಅಂಗವಿಕಲರಿಗೆ ಒಂದು ಸ್ಕೂಟರ್ಗಳನ್ನು ವಿತರಣೆ ಮಾಡಿರುವಂಥದ್ದು. ಪೊಲೀಸ್ ಇಲಾಖೆದು ಮೊದಲಿಂದನೂ ಕೂಡ ರಿಕ್ವೆಸ್ಟ್ ಇತ್ತು. ನಮ್ಮ DYSP ಅವರು, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಕೂಡಿ ಇವತ್ತು ಎಲ್ಲ ಈ ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡುವ ದೃಷ್ಟಿನಲ್ಲಿ ಇವತ್ತು 100 ಬೋರ್ಡ್ಗಳನ್ನು ಸುಮಾರು 11 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಅವ್ರಿಗೆ ಹ್ಯಾಂಡ್ ಓವರ್ ಕೂಡ ಮಾಡಿದೆ. ಇನ್ನು ಅವರು ಎಲ್ಲೆಲ್ಲಿ ವಾಹನ ಸಂಚಾರಕ್ಕೆ, ಜನಸಂಚಾರಕ್ಕೆ ಯಾವುದೇ ರೀತಿ ತೊಂದರೆ ಆಗದ ರೀತಿ ಒಂದು ನಿಗದಿ ಮಾಡ್ತಕ್ಕಂಥದ್ದಕ್ಕೆ ಅವರು ಕಾರ್ಯೋನ್ಮುಖರಾಗ್ತಾರೆ. ಆ ಒಂದು ಕಾರ್ಯಕ್ಕೆ ಅವಕಾಶ ಕೊಡಲಾಗಿದೆ. ಅದರ ಜೊತೆಯಲ್ಲಿ ನಗರ ವ್ಯಾಪ್ತಿನಲ್ಲಿ ಮಧ್ಯ ಡಿವೈಡರ್ನಲ್ಲಿರ್ತಕ್ಕಂಥ ಲೈಟ್ಗಳನ್ನು ಬದಲಾವಣೆ ಮಾಡಿ 80 ವೋಲ್ಟೇಜ್ ಇರ್ತಕ್ಕಂಥದ್ದನ್ನು 120 ವ್ಯಾಟ್ಸ್ಗೆ ಅದನ್ನು ಉನ್ನತೀಕರಣ ಮಾಡಿ ಅದನ್ನು ಇಲ್ಲಿ ಬಿಚ್ಚುವಂಥ ಲೈಟ್ಗಳನ್ನು ವಾರ್ಡ್ಗೆ ಅದನ್ನು ಎಲ್ಲೆಲ್ಲಿ ಅಗತ್ಯತೆಗೆ ಅನುಗುಣವಾಗಿ ಅಲ್ಲಿಗೆ ಇನ್ಸ್ಟಾಲ್ ಮಾಡಲಿಕ್ಕೆ ಸುಮಾರು 420 ಲೈಟ್ಗಳನ್ನು ಇದು ಒಳಗೊಂಡಂತೆ, ಮೀಡಿಯನ್ ಲೈಟು ಕೂಡ ಒಳಗೊಂಡಂತೆ 420 ಲೈಟ್ಗಳನ್ನು ಎಲ್ಲ ವಾರ್ಡ್ಗಳಿಗೆ ಆ ಜಿಯಾಗ್ರಫಿಕಲ್ ಭೌಗೋಳಿಕ ದೃಷ್ಟಿಯಿಂದ ಹಾಕ್ಸುವಂಥದ್ದಕ್ಕೆ ಇವತ್ತು ಪುರಸಭೆ ವತಿಯಿಂದ ಕಾರ್ಯಕ್ರಮ ರೂಪಿಸಾಗಿದೆ. ಲೈಟು ಕೂಡ ಸುಮಾರು ಅಂದಾಜು ಒಂದು 50 ಲಕ್ಷ ರೂಪಾಯಿ ವೆಚ್ಚ ನಮ್ಮ ಪುರಸಭೆಯ ತೆರಿಗೆ ಹಣದ. ಈ ಸಂದರ್ಭದಲ್ಲಿ ನಮ್ಮ ತೆರಿಗೆಯನ್ನು ಸಂಗ್ರಹಿಸ್ತಾ ಇರ್ತಕ್ಕಂಥ ನೌಕರ ಬಂಧುಗಳಿಗೂ ಕೂಡ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಕೂಡ ತಿಳಿಸ್ತೇನೆ. ಮಾನ್ಯ ಮುಖ್ಯಾಧಿಕಾರಿಗಳಿಂದ ಹಿಡಿದು ಅವರು ಯಾಕೆಂದರೆ ಪುರಸಭೆ ವ್ಯಾಪ್ತಿಯಲ್ಲಿ ತೆರಿಗೆಯನ್ನು ಸರಿಯಾಗಿ ಸಂಗ್ರಹಿಸದೆ ಹೋದರೆ ಡೆವಲಪ್ಮೆಂಟ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಅವಾಗ
ಚೀಫ್ ಆಫೀಸರು, ಇಂಜಿನಿಯರು ಎಲ್ಲರೂ ನಮಗೆ ಇವತ್ತು ಒಂದು ಸಹಕಾರ ಕೊಟ್ಟು ಇವತ್ತು ಈ ಪುರಸಭೆ ಒಂದು ಅಭಿವೃದ್ಧಿ ಹೊಂದಕ್ಕೆ ಒಂದು ಮುಂದೂಡಕ್ಕೆ ಒಂದು ಈ ಒಂದು ಚಾಲನೆಯನ್ನ ನೀಡ್ತಾ ಇದ್ದಾರೆ. ಅವರಿಗೆ ವಿಶೇಷವಾಗಿ ನಮ್ಮ ಪುರಸಭಾ ಸದಸ್ಯರು, ಮಾಜಿ ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು ಎಲ್ಲರ ಪರವಾಗಿ ಅವರಿಗೆ ಪುರಸಭೆಯಿಂದ ಅಭಿನಂದನೆಗಳು ಹಾಗೂ ಧನ್ಯವಾದಗಳನ್ನು ತಿಳಿಸ್ತೀವಿ. ಹಾಗೆ ಇವತ್ತಾನೆ ಈ ಒಂದು ನಮ್ಮ ಏನು ಪುರಸಭೆ ವ್ಯಾಪ್ತಿಯಲ್ಲಿ ಶಾರದಮ್ಮನ ಸೆಕ್ಷನ್ ಏನು ಬರುತ್ತೆ, ಹಾಗೆ ಮತ್ತೆ ಕಾವ್ಯ ಮೇಡಮ್ ಸೆಕ್ಷನ್ ಏನು ಬರುತ್ತೆ, ಇವತ್ತು ಎರಡು ಅಂಗವಿಕಲರಿಗೆ ಎರಡು ಗಾಡಿ, ಮತ್ತೆ ಒಂದು ಟ್ರ್ಯಾಕ್ಟರು, ಮತ್ತೆ ಈಗ ಉದ್ಯಾನವನದಲ್ಲಾಗಲೇ ಸ್ವಚ್ಛತೆಗಾಗಿ ಒಂದು ಬಾಕ್ಸ್ ಟೈಪಲ್ಲಿ ಮಾಡಿ ಅಲ್ಲಿ ಏನು ಡ್ರೈ ಕಸಗಳು ಹಾಕ್ತಾರೋ ಅದನ್ನು ಹಾಕ್ಬಿಟ್ಟು ನಮ್ಮ ಪುರಸಭೆ ವತಿಯಿಂದ ಈ ತೆಂಗಿನ ಹುರುಪಿನಲ್ಲಿ ಮಾಡಿರ್ತಕ್ಕಂಥ ಆ ಗೊಬ್ಬರವನ್ನು ಅದರೊಳಗೆ ಹಾಕಿ ಅದನ್ನು ಶೇಖರಣೆ ಮಾಡಿ ಒಂದು ತಿಂಗಳಾದ ನಂತರ ಅದನ್ನು ಮಾರ್ಬಿಟ್ಟು ನಾವು ಅಲ್ಲೂ ವೇಸ್ಟ್ ಮಾಡ್ತಾ ಇಲ್ಲ. ಮತ್ತೆ ನಲ್ಲೂರು ಪ್ಲಾಂಟ್ನಲ್ಲಿ ಹಾಕ್ತಕ್ಕಂಥ 3 ಟನ್.
ಶ್ರೀ ಕ್ಷೇತ್ರ ಕುಂದೂರು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದಿಂದ ಆಚರಿಸುವಂತಹ ಕುಂದೂರು ಷಷ್ಠಿ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರಿಗೆ ಬಾಗೂರು ಹೋಬಳಿಯ ಮೂಡನಹಳ್ಳಿ ಗೇಟ್ನಲ್ಲಿ ಭಕ್ತಾದಿಗಳು ಸ್ವಾಗತ ಕೋರಿ ಪಾದಪೂಜೆಯನ್ನು ನೆರವೇರಿಸಿದರು.
ಕುಂದೂರಿನಲ್ಲಿ ಪ್ರತಿ ವರ್ಷ ನಡೆಯುವ ಷಷ್ಠಿ ಜಾತ್ರಾ ಮಹೋತ್ಸವಕ್ಕೆ ಆದಿಚುಂಚನಗಿರಿ ಮಠದ ನಿರ್ಮಲಾನಂದನಾಥ ಶ್ರೀಗಳು ಆಗಮಿಸುವುದು ಪದ್ಧತಿ. ಪ್ರತಿ ಬಾರಿಯೂ ಅವರು ಅರಸೀಕೆರೆ ರಸ್ತೆಯ ಮೂಲಕ ಸಾಗಿ ತಾಲೂಕಿನ ಮೂಡನಹಳ್ಳಿ ಗೇಟ್ನ ಹೆಬ್ಬಾಗಿಲಿನ ಮೂಲಕ ಕುಂದೂರು ಕ್ಷೇತ್ರಕ್ಕೆ ಪ್ರಯಾಣಿಸುತ್ತಾರೆ. ಈ ಬಾರಿಯ ಜಾತ್ರೆಗಾಗಿ ಶನಿವಾರದಂದು ನಡೆದ ಶ್ರೀ ಸುಬ್ರಹ್ಮಣ್ಯೇಶ್ವರ ರಥೋತ್ಸವಕ್ಕೆ ಚಾಲನೆ ನೀಡುವ ಸಲುವಾಗಿ ಶ್ರೀಗಳು ಸಂಜೆ 5 ಗಂಟೆ ಸುಮಾರಿಗೆ ಮೂಡನಹಳ್ಳಿ ಗೇಟ್ಗೆ ಆಗಮಿಸಿದ್ದರು. ಅವರನ್ನ ಗ್ರಾಮದ ಮುಖಂಡರಾದ ಮೂಡನಹಳ್ಳಿ ಚಂದ್ರಣ್ಣನವರ ನೇತೃತ್ವದಲ್ಲಿ ಭಕ್ತರು ಆತ್ಮೀಯ ಸ್ವಾಗತದೊಂದಿಗೆ ಬರಮಾಡಿಕೊಂಡು ಹೆಬ್ಬಾಗಿಲಿನ ಬಳಿಯಲ್ಲಿ ನಿರ್ಮಿಸಲಾಗಿದ್ದ ವೇದಿಕೆಯಲ್ಲಿ ನಿರ್ಮಲಾನಂದನಾಥ ಶ್ರೀಗಳಿಗೆ ಪಾದಪೂಜೆಯನ್ನ ನೆರವೇರಿಸಿ ಮಂಗಳಾರತಿಯನ್ನ ಸಲ್ಲಿಸಿ ಅವರಿಂದ ಆಶೀರ್ವಾದವನ್ನು ಪಡೆದರು. ಈ ಸಂದರ್ಭದಲ್ಲಿ ಮಾತನಾಡಿದ ನಿರ್ಮಲಾನಂದನಾಥ ಶ್ರೀಗಳು, ಈ ವರ್ಷ ಶ್ರೀ ಕ್ಷೇತ್ರ ಕುಂದೂರಿನಲ್ಲಿ ನವೀಕರಣಗೊಂಡ ಶ್ರೀ ವಿಶ್ವನಾಥ ಮತ್ತು ಶ್ರೀ ರಂಗನಾಥ ಸ್ವಾಮಿಯವರ ನವೀಕರಣಗೊಂಡ ದೇವಾಲಯಗಳ ಲೋಕಾರ್ಪಣೆ ಕಾರ್ಯವಾಗಿದ್ದು, ಈ ಬಾರಿ ಭಕ್ತರು ನವೀಕರಣಗೊಂಡ ದೇವಾಲಯಗಳನ್ನು ನೋಡಿ ಕಣ್ತುಂಬಿಕೊಂಡಿದ್ದಾರೆ. ನಾವು ಪ್ರತಿ ವರ್ಷವೂ ಕುಂದೂರು ಕ್ಷೇತ್ರಕ್ಕೆ ತೆರಳುವಾಗ ಮೂಡನಹಳ್ಳಿ ಮುಖಾಂತರವೇ ಹೋಗಬೇಕು. ಗ್ರಾಮದ ಜನ ಪ್ರತಿ ವರ್ಷ ತಮಗೆ ಸ್ವಾಗತ ಕೋರಿ ಶಾಸ್ತ್ರ ಸಂಪ್ರದಾಯದ ಪ್ರಕಾರ ಗೌರವ ಸಲ್ಲಿಕೆ ಮಾಡುವುದನ್ನು ನೆನೆಸಿಕೊಂಡು ಬಂದಿದ್ದಾರೆ. ಮೂಡನಹಳ್ಳಿ ಚಂದ್ರಣ್ಣ, ವಕೀಲರಾದ ರಮೇಶ್ ರವರು, ಕೃಷ್ಣೇಗೌಡರವರು ಸೇರಿ ಹಲವಾರು ಈ ಕಾರ್ಯದಲ್ಲಿ ತೊಡಗಿದ್ದು, ಎಲ್ಲರೂ ಕುಂದೂರಿನ ಜಾತ್ರೆಗೆ ಹೋಗಿ ಸ್ವಾಮಿಯ ಆಶೀರ್ವಾದ ಪಡೆಯೋಣವೆಂದರು. ಈ ವೇಳೆ ಶ್ರೀ ಶಂಭುನಾಥ ಸ್ವಾಮೀಜಿ, ಮೂಡನಹಳ್ಳಿ ಚಂದ್ರಣ್ಣ, ಕೃಷ್ಣೇಗೌಡ, ರಮೇಶ್ ಸೇರಿ ಗ್ರಾಮಸ್ಥರು ಇದ್ದರು.
ಏವಂ ವೇದ ಯೋಪಾಮಾಯತनं ವೇದ ಆಯತನವಾನ್ ಭವತಿ. ಪರ್ಜನ್ಯೋ ವಾ ಅಪಾಮಾಯತನम् ಆಯತನವಾನ್ ಭವತಿ. ಯಸ್ತರ್ಜನ್ಯಸ್ಯಾಯತನಂ ವೇದ ಆಯತನವಾನ್ ಭವತಿ. ಆಪೋ ವೈ ಪರ್ಜನ್ಯಸ್ಯಾಯತನम् ಆಯತನವಾನ್ ಭವತಿ. ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಸಂವತ್ಸರೋ ವಾ ಅಪಾಮಾಯತನम् ಆಯತನವಾನ್.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನ ಶ್ರೀ ಕ್ಷೇತ್ರ ಕುಂದೂರಿನಲ್ಲಿ ನಡೆದ ಷಷ್ಠಿ ಜಾತ್ರಾ ಮಹೋತ್ಸವ. ಕ್ಷೇತ್ರದ ಅಧಿದೇವತೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯವರ ಅದ್ದೂರಿ ರಥೋತ್ಸವ. ಹರಿದು ಬಂದ ಜನಸಾಗರ. ರಥಕ್ಕೆ ಜವನ, ಬಾಳೆಹಣ್ಣು, ಉಪ್ಪು, ಮೆಣಸುಗಳನ್ನ ಎಸೆದು ಭಕ್ತಿಯ ಪರಾಕಾಷ್ಠೆ ಮೆರೆದ ಭಕ್ತರು. ಅಂತರಂಗ ಶುದ್ಧಿಯಿಂದ ದೇವರ ಸಾಕ್ಷಾತ್ಕಾರವೆಂದ ನಿರ್ಮಲಾನಂದನಾಥ ಶ್ರೀಗಳು. ತೆರಿಗೆ ಹಣದ ಕ್ರೋಢೀಕರಣದಿಂದ ಪಟ್ಟಣದ ಅಭಿವೃದ್ಧಿ. ಇದಕ್ಕಾಗಿ ನಿವಾಸಿಗಳು, ವ್ಯಾಪಾರಿಗಳು ಸರಿಯಾಗಿ ತೆರಿಗೆ ಕಟ್ಟುವಂತೆ ಶಾಸಕರ ಮನವಿ. ಪುರಸಭಾ ನಿಧಿಯಡಿ ವಿವಿಧ ಸವಲತ್ತುಗಳನ್ನು ವಿತರಣೆ ಮಾಡಿದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು. ಶ್ರೀ ಕ್ಷೇತ್ರ ಕುಂದೂರು ಜಾತ್ರೆಗೆ ಆಗಮಿಸಿದ ನಿರ್ಮಲಾನಂದನಾಥ ಶ್ರೀಗಳಿಗೆ ತಾಲೂಕಿನ ಮೂಡನಹಳ್ಳಿ ಗೇಟ್ ಬಳಿ ಭವ್ಯ ಸ್ವಾಗತ. ಮೂಡನಹಳ್ಳಿ ಗ್ರಾಮಸ್ಥರಿಂದ ಪಾದಪೂಜೆ ಸಲ್ಲಿಕೆ, ಶ್ರೀಗಳಿಂದ ಆಶೀರ್ವಾದ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.